ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಾಳೆ ನಮ್ಮ ದೇಶ stock market ಭಾಳ ಇರ್ಬೋದ. Nifty 26,000 ಲೆವೆಲನ್ನು ಟಚ್ ಮಾಡ್ಬೋದ ಮತ್ತು ಆಲ್ ಟೈಮ್ ಹೈ ಟಚ್ ಮಾಡ್ಬೋದಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಆದ ಕಾರಣ ಮಾರ್ಕೆಟ್ ಒಮ್ಮೆ ಏನು ಬೀಳಾತಿತ್ತ, ಎಲ್ಲ ಸೆಂಟಿಮೆಂಟ್ ನೆಗೆಟಿವ್ ಇತ್ತ, ಒಮ್ಮೆ ಯಾಕೆ ಪಾಸಿಟಿವ್ ಆತ, ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ನೋಡ್ಬೋದು ನೀವು ಇವತ್ತು ಗಿಫ್ಟ್ ನಿಫ್ಟಿ ಏನೈತಲ್ಲ ರೀ, ನಮ್ಮ ದೇಶದ ಫ್ಯೂಚರ್ ಟ್ರೇಡ್ ಆಗ್ತಿರ್ತೈತಿ. ಅದ ಮಾರ್ಕೆಟ್ ಕ್ಲೋಸ್ ಇದ್ದಾಗನೂ ಟ್ರೇಡ್ ಆಗ್ತಿರ್ತೈತಿ. ಅದೇನು ಗಿಫ್ಟ್ ನಿಫ್ಟಿ ಐತಿ ಇವತ್ತು 26,200 ಲೆವೆಲ್ದ ಮ್ಯಾ ಹೋಗೈತ್ರಿ. ಇವತ್ತು ನಮ್ಮ ಮಾರ್ಕೆಟ್ ಓಪನ್ ಇರ್ತಿದ್ರೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟು ಭಾಳ ಇರ್ತಿತ್ತ ಮತ್ತು ನಿಫ್ಟಿ ಇವತ್ತನೇ 26,000 ಲೆವೆಲನ್ನು ಟಚ್ ಆಗ್ಬೋದಿತ್ತಂತ ಎಕ್ಸ್ಪರ್ಟ್ಗಳು ಅನ್ನತ್ತೀರ. ಬಟ್ ಇವತ್ತು ಮಾರ್ಕೆಟ್ ಹಾಲಿಡೇ ಐತಿ. ಆದ ಕಾರಣ ನೋಡ್ಬೋದು ನೀವು ನಮ್ಮ ದೇಶದೇನು ಫ್ಯೂಚರ್ ಗಿಫ್ಟ್ ನಿಫ್ಟಿ ಟ್ರೇಡ್ ಆಗ್ತಿರ್ತೈತೆ, ಅದು 26,000 ಮ್ಯಾಗ ಹೋಗಿದ್ರಿಂದ ನಮ್ಮ ಮಾರ್ಕೆಟನ್ನು ಹೋಗ್ಬೋದು ಅಂತ ಅನ್ನತ್ತಾರ. ಈಗ ನಿಮ್ದೆಲ್ಲ ತಲೆ ಕ್ವಶನ್ ಇರ್ಬೋದು, ಯಾಕೆ ಗಿಫ್ಟ್ ನಿಫ್ಟಿ 26,000 ಲೆವೆಲ್ ಮ್ಯಾಗ ಹೋತ, ಯಾಕೆ ನಮ್ಮ ಮಾರ್ಕೆಟ್ ನ್ಯಾಯ ಇರೋ ಸಂಭಾವನೆ ಭಾಳ ಹೆಚ್ಚೈತಿ ಅಂತ. ಅದ ಕಾರಣ ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ USA India ಮ್ಯಾಗ 50% ಟೆರಿಫ್ ಹಚ್ಚೈತಿ. ಅದ ಕಾರಣ ಅದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ್ರಿ ನಮ್ಮ ದೇಶದ ಎಕನಾಮಿಗ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ. ಅದ ಕಾರಣ ವೀಕ್ಷಕರೇ, ನಮ್ಮ ಮಾರ್ಕೆಟ್ ಏರ್ವಾತೈತ, ಸೈಡ್ ವೇನು ಹೊಂಟಿತ್ತ, ನಮ್ಮ ಕಂಪ್ನಿಗಳ್ದು ಅರ್ನಿಂಗ್ಸನ್ನು ಚಲೋ ಬರವಲ್ಲಾಗಿದ್ದು. ಅದ ಕಾರಣ ನಮ್ಮ ದೇಶದ stock market ಪರಿಸ್ಥಿತಿ ಅಷ್ಟು ಚಲೋ ಇಲ್ಲಾಗಿತ್ತು. ಬಟ್ ಫೈನಲಿ ಏನು US ಮತ್ತು ಇಂಡಿಯಾ ನಡಕ್ಕೆ ಟೆರಿಫ್ ಟ್ರೇಡ್ ಡೀಲ್ ಅದು ಆಗವಲ್ಲಾಗಿದ್ದು, ಅದು ಆಗೋ ಸಂಭಾವನೆ ಭಾಳ ಹೆಚ್ಚೈತಂತ ಈಗ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬಂದೈತಿ. ಏನು USA India ಮ್ಯಾಗ 50% ಟೆರಿಫ್ ಹಚ್ಚೈತ್ಲ ರೀ, ಅದೀಗ ನ್ಯೂಸ್ ರಿಪೋರ್ಟ್ಗಳಿಂದ ಏನು ಬರತೈತೆ ಅಂತಂದ್ರೆ ಈಗ US 50ದಿಂದ ಕಡಿಮೆ ಮಾಡಿ 15ರಿಂದ 16% ಅಷ್ಟೇ ಟೆರಿಫ್ ಭಾರತ್ ಮ್ಯಾಗ ಹಚ್ಬೋದು ಅಂತ ಅನ್ನತ್ತಾರ. ಅದ ಕಾರಣ ಪಾಸಿಟಿವ್ ನ್ಯೂಸ್ ಬಂತ್ರಿ. ಇದ ಅಫಿಷಿಯಲ್ ಹೇಳಿಕೆ ಬಂದಿಲ್ಲ, ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬಂತ. ಆದ್ರೂ ಈ ಒಂದು ನ್ಯೂಸ್ದಿಂದ ಗಿಫ್ಟ್ ನಿಫ್ಟಿ ಭಾಳ ಏರಿತ, ನ್ಯೂಸನ್ನು ಬಂತ ಚಲೋ, ಮಾರ್ಕೆಟನ್ನು ಏರಿತ, ಚಾರ್ಟ್ನಾಗೂ ಕಾಣಿತ. ಅದ ಕಾರಣ ಈ ನ್ಯೂಸ್ ಖರೇನ ಆಗ್ಬೋದ, ಈ ನ್ಯೂಸ್ ಸುಳ್ಳು ಆಗಕ್ಕೆ ಸಾಧ್ಯ ಇಲ್ಲ ಅಂತ ಎಲ್ಲ ಇನ್ವೆಸ್ಟರ್ಸ್, ಎಲ್ಲ ಎಕ್ಸ್ಪರ್ಟ್ಗಳು ವೀಕ್ಷಕರೇ ಭಾವಿಸ್ಕೊಳತ್ತಾರ. ನೋಡ್ರಿ, ಮೇನ್ ಏನಂತಂದ್ರೆ ಇಂಡಿಯಾ ಎಲ್ಲಕ್ಕಿಂತ ಹೆಚ್ಚು ಎಕ್ಸ್ಪೋರ್ಟ್ US ಅನ್ನ ಮಾಡ್ತೈತಿ. US ಅನ್ನ 50% ಟೆರಿಫ್ ಹಚ್ಚಿತ್ತಂತಂದ್ರೆ ನಮ್ಮ ದೇಶದ ಎಕನಾಮಿಗ, ನಮ್ಮ ದೇಶದ ಕಂಪ್ನಿಗೊಳಗೆ ಅಷ್ಟು ಚಲೋ ಇರಂಗಿಲ್ಲ ವೀಕ್ಷಕರೇ, ಭಾಳ ಕೆಟ್ಟ ಪರಿಣಾಮ ಕಾಣ್ತೈತಿ. ಅದ ಕಾರಣ ಈ ಒಂದು ನ್ಯೂಸ್ಲೆ ಮಾರ್ಕೆಟ್ ಭಾಳ ಏರೈತಿ ಇವತ್ತು ಗಿಫ್ಟ್ ನಿಫ್ಟಿ. ಅದ್ರದನ ಪರಿಣಾಮ ನಾಳೆ ನಮ್ಮ ಮಾರ್ಕೆಟ್ ಮ್ಯಾಗ ಕಾಣ್ತೈತಿ. ನಾಳೆ ನಮ್ಮ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಗ್ಯಾಪ್ ಅಪ್ ಓಪನ್ ಆಗೋಣ ಮತ್ತು ವೀಕ್ಷಕರು ಏರಿದ್ರೆ ಭಾಳ ಪಾಸಿಟಿವ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ನೋಡ್ರಿ, ಮೇನ್ ಏನಂತಂದ್ರೆ ಇಂಡಿಯಾ ರಷ್ಯಾದಿಂದ ಆಯಿಲ್ ತೊಗೋಬಾರ್ದಂತ ಡೊನಾಲ್ಡ್ ಟ್ರಂಪ್ ಅವ್ರದ ಇದೈತಿ. ಅದ ಕಾರಣ ಈಗ ಇಂಡಿಯಾ ರಷ್ಯಾದಿಂದ ಆಯಿಲ್ ತೊಗೊಳೋದಿಲ್ಲ, ಅದನ್ನು ಬಂದ್ ಮಾಡೋ ಸಾಧ್ಯತೆಯೂ ಭಾಳ ಹೆಚ್ಚೈತಂತ ಈ ನ್ಯೂಸ್ ರಿಪೋರ್ಟ್ನ್ಯಾಗ ಬಂದೈತಿ. ಮೊನ್ನೆ ನಿಮ್ಮೆಲ್ಲರಿಗೂ ಗುರ್ತನೇ ಇರ್ಬೋದು, ಡೊನಾಲ್ಡ್ ಟ್ರಂಪ್ ಅವರ ವೈಟ್ ಹೌಸ್ದಿಂದನೂ ಹೇರ ಎಲ್ಲ ನ್ಯೂಸ್ದವ್ರಗ ನನ್ನ ಫ್ರೆಂಡ್ ನರೇಂದ್ರ ಮೋದಿ ಅವ್ರೀಗ ರಷ್ಯಾದಿಂದ ಆಯಿಲ್ ತೊಗೊಳಂಗಿಲ್ಲ ಅಂತ ನನಗೆ ಹೇಳಿದಾರಂತ. ಇಂಡಿಯಾದಿಂದ ಯಾವ ಅಫಿಷಿಯಲ್ ಹೇಳಿಕೆ ಬರಲಿಲ್ಲ, but US president Donald Trump ಅವರು ಆ ಥರ ಮೀಡಿಯಾ ಮುಂದೆ ಹೇಳಿದ್ರಿಂದನೂ ಅದು ಒಂದು ಪಾಸಿಟಿವ್ ಆತ್ರಿ. ಅದ್ರ ಬಗ್ಗೆ ನಾ ಆಲ್ರೆಡಿ ಒಂದು ವಿಡಿಯೋ ಮಾಡೇನಿ ಮೊನ್ನೆ ದಿನಾನ. ಯಾವಾಗ ಡೊನಾಲ್ಡ್ ಟ್ರಂಪ್ ಅವರು ಅದು ಹೇಳಿಕೆ ಕೊಟ್ರೆ ಅದ ದಿನ ಮಾಡೇನಿ. ಆ ವಿಡಿಯೋ ನೋಡಿರ್ಲಿಲ್ಲ ಇದ್ರೆ ಆ ವಿಡಿಯೋನು ಹೋಗಿ ನೋಡ್ರಿ. ಮತ್ತು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ನ್ಯೂಸ್ ಹೇಳ್ತಿರ್ತೇನೆ, stock market ಪರಿಸ್ಥಿತಿ ಯಾವ ಥರ ಐತಿ ಕಲಿಸುತ್ತಿರ್ತೇನೆ. ಅದ ಕಾರಣ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕನ್ನು ಮಾಡಿರಿ. ಓವರ್ ಆಲ್ ಮೇನ್ ಏನಂತಂದ್ರೆ, ಏನು ಭಾಳ ದಿನ US ಮತ್ತು ಇಂಡಿಯಾ ಟ್ರೇಡ್ ಡೀಲ್ ಆಗುವಾತಾಗಿತ್ತ, ಈಗ ಫೈನಲಿ ಆಗೋ ತುದಿಗೆ ಬಂದೈತಿ. ಏನ್ರಿ ಇದು ಟ್ರೇಡ್ ಡೀಲ್ ಆತಂತಂದ್ರೆ ಭಾರತದಾಗ ಭಾಳ ಪಾಸಿಟಿವ್ ಆಗ್ತೈತ್ರಿ, ನಮ್ಮ ಮಾರ್ಕೆಟ್ ಭಾಳ ಇರ್ತೈತ್ರಿ. ಒಂದನೇ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶದ ಗೌರ್ಮೆಂಟ್ GST cut ಮಾಡೈತಿ. GST cut ಮಾಡಿದ್ರಿಂದ ಕನ್ಸಂಪ್ಷನ್ ಹೆಚ್ಚಾಗ್ತೈತಿ ನಮ್ಮ ದೇಶನಾಗ, ನಮ್ಮ ದೇಶನಾಗ ಇನ್ಫ್ಲೇಷನ್ನು ಕಂಟ್ರೋಲ್ನಾಗ ಐತಿ. ಕಂಪ್ನಿಗೂ ವೀಕ್ಷಕರಿಗೆ ಹಬ್ಬಗಳ್ನಾಗ ಅದು ಭಾಳ ಹೆವಿ ಕನ್ಸಂಪ್ಷನ್ ಆಗೈತಿ. ಈ ದೀಪಾವಳಿ ಏನಿತ್ತು ನಮ್ದು 2025 ದೀಪಾವಳಿನಾಗ ಎಲ್ಲ ಜನರು 6 ಲಕ್ಷ ಕೋಟಿಗಿಂತ ಹೆಚ್ಚು ಪರ್ಚೇಸಸ್ ಮಾಡ್ಯಾರ ಅಂತಂದ್ರೆ ಕಂಪ್ನಿಗಳು ಡೈರೆಕ್ಟ್ ಹತ್ರಲೇನು ಭಾಳ ಲಾಭ ಆಗ್ತೈತಿ. ಮತ್ತೊಂದನ್ನು ಮೇನ್ ಏನಂತಂದ್ರೆ US ಮತ್ತು ಇಂಡಿಯಾ ಟ್ರೇಡ್ ಡೀಲ್ ಆಗತ್ತೈತ, ಅದು ಆಗೋ ತುದಿಗೆ ಬಂದೈತಿ. ಅದು ಆತಂತಂದ್ರೆ ಏನು 50% ಟೆರಿಫ್ 15ರಿಂದ 16%ಗೆ ಏನ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ತಂದ್ರಂತಂದ್ರೆ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟ್ಗೆ, ನಮ್ಮ ಭಾರತದ ಎಕನಾಮಿಗೆ ಯಾರೂ ತಡ್ಯಾಕ ಸಾಧ್ಯ ಇಲ್ಲ. ಖಂಡಿತವಾಗಿ ನಮ್ಮ ಮಾರ್ಕೆಟ್ ಇಲ್ಲಿಂದನೂ ಭಾಳ ಇರ್ತೈತಿ. ಈಗೇನು 2-3 ವರ್ಷ ಆಯ್ತು ಇನ್ವೆಸ್ಟರ್ಸ್ಗೇನು ರಿಟರ್ನ್ ಸಿಕ್ಕಿಲ್ಲ. ಖಂಡಿತವಾಗಿ ಇವೆಲ್ಲ ನ್ಯೂಸ್ಗಳು ಪಾಸಿಟಿವ್ ಆಗಿ ಇವು ನ್ಯೂಸ್ಗಳೆಲ್ಲ ಖರೇನ ಅದು ಅಂತಂದ್ರೆ ಖಂಡಿತ ನಮ್ಮ ಮಾರ್ಕೆಟ್ಗೆ ತಡ್ಯಾಕ ಯಾವ ಶಕ್ತಿನೂ ವೀಕ್ಷಕರೇ ಸಾಕಾಗಂಗಿಲ್ಲ. ಖಂಡಿತವಾಗಿ ನಮ್ಮ ಮಾರ್ಕೆಟ್ ಏರ್ಕೊಂತಾನ ಹೋಗ್ಬಿಡ್ತೈತಿ. ಓವರ್ ಆಲ್ ಇದ ನ್ಯೂಸ್ ಇತ್ತ. ಇವತ್ತು ಊರಿಂದ ಬನ್ನಿ, ಅದ ಕಾರಣ ವಿಡಿಯೋ ಲೇಟ್ ಹಾಕಿನಿ. ಬಟ್ ನಾಳಿಂದ ಟೈಮ್ ಟು ಟೈಮ್ ಕರೆಕ್ಟ್ ವಿಡಿಯೋಗಳು ಬರ್ತಿರ್ತಾವ. ಇದೈತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.